ಗಾಯಗೊಂಡಿರೋ ಸಿಂಹದ ಉಸಿರು ಗರ್ಜನೆಗಿಂತ ಭಯಂಕರವಾಗಿರುತ್ತೆ.
ಅವರು ದತ್ತುಪುತ್ರನಾಗಿ ಆಸ್ತಿಯೂ ಬೇಕು, ಈ ಕಡೆ ಪ್ರಜೆಗಳಿಗೆ ಸೇರಬೇಕಾದಂಥ ಆಸ್ತಿಯು ತಮ್ಮದು ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಪ್ರಜೆಗಳ ಪರವಾಗಿ ಅವ್ರು ಇರಬೇಕಾಗುತ್ತೆ. ಅಥವಾ ಮಹಾರಾಜನಾಗಿ ಹಾಗೂ ಜನತಾ ಪ್ರತಿನಿಧಿಯಾಗಿ ಎರಡನ್ನೂ ಆ್ಯಕ್ಟ್ ಮಾಡೋಕ್ಕಾಗಲ್ಲ. ಜನತಾ ಪ್ರತಿನಿಧಿಯಾಗಿ ಬಂದಾದ್ಮೇಲೆ ಇದು ಜನರ ಸ್ವತ್ತು ಅಂತ ಹೇಳಿ ಜನರಿಗೆ ಕೊಡಬೇಕಾಗುತ್ತೆ. ಜನ ವಿರೋಧಿ ಸಿದ್ದರಾಮಯ್ಯನವರ ಸರ್ಕಾರದ ವಿರುದ್ಧ ಸಿದ್ದರಾಮಯ್ಯನವರಿಗೆ ಧಿಕ್ಕಾರ ಅಂತ ಕೂಗ್ಲಿಕ್ಕೆ ನಮ್ಮ ಜೊತೆ ಕುತ್ಕೊಳ್ಳೋಕೆ ಬರ್ತಾರೆ ಅಂತಂದರೆ ಅದೊಂಥರ ಎಷ್ಟು ಒಂದೊಂಥರ ಉದಾರತೆ ಅವರಲ್ಲಿ, ಜನರ ಬಗ್ಗೆ ಪ್ರೀತಿ ಅನ್ನೋದು ಬಂದಿದೆ.
ಗಾಯಗೊಂಡಿರುವ ಸಿಂಹದ ಉಸಿರು ಗರ್ಜನೆಗಿಂತ ಭಯಂಕರವಾಗಿದೆ. ಒಂದೊಂದು ಮಾತು ಬೆಂಕಿಯುಂಡೆಯಂತೆ ಜ್ವಲಿಸುತ್ತಿವೆ. ಹೌದು, ಸದಾ ಎದುರಾಳಿ ನಾಯಕರಿಗೆ ಮಾತಿನಲ್ಲೇ ತಿವಿಯುತ್ತಿದ್ದ pratapsimha ಸೋಮವಾರ ರಾತ್ರಿ ಭಾವುಕರಾಗಿದ್ರು. ticket ಕೈತಪ್ಪೋ ವಿಚಾರ ಎಲ್ಲೆಡೆ ಸದ್ದು ಮಾಡ್ತಿದ್ದಂತೆ pratapsimha ಮನದಾಳದ ಮಾತುಗಳನ್ನ ಹಂಚಿಕೊಂಡಿದ್ರು. ಆದ್ರೀಗ ಗಾಯಗೊಂಡ ಸಿಂಹ mysore ಮಹಾರಾಜ ಯದುವೀರ್ರ ವಿರುದ್ಧ ಚದುರಂಗದ ದಾಳ ಉರುಳಿಸಿದ್ದಾರೆ. ಪರೋಕ್ಷವಾಗಿ bjp ಹೈಕಮಾಂಡ್ಗೂ ಮಾತಿನ ಚಾಟಿ ಬೀಸಿದ್ದಾರೆ.
ನಮ್ಮ ಕೇಂದ್ರದ ನಾಯಕರು, ರಾಜ್ಯದ ನಾಯಕರು ಹಳೆ mysore ಭಾಗದಲ್ಲಿ ಕಾಂಗ್ರೆಸ್ಸನ್ನು ಹೆಡೆಮುರಿ ಕಟ್ಟುವಂತಹ, ಕಾಂಗ್ರೆಸ್ಸಿಗೆ ಒಂದು ಏನೋ ಟಕ್ಕರ್ ಕೊಡುವಂಥ ಲೀಡರ್ ನಾನು ಒಬ್ಬನೇ ಇರೋದು ಅಂತ ಅವ್ರಿಗೂ ಕೂಡ ಗೊತ್ತು. ನನ್ನನ್ನು ಯಾಕೆ ಅವರು ತೊಂದರೆ ಕೊಡ್ತಾರೆ, ಕೊಡೋಕ್ಕೆ ಸಾಧ್ಯ ಇಲ್ಲ. ನನಗೆ ಅವ್ರ ಮೇಲೂ ಕೂಡ ವಿಶ್ವಾಸ ಇದೆ, ನನಗೆ ಅನ್ಯಾಯ ಮಾಡೋದಿಲ್ಲ ಅಂತ. ಮೋರೋವರು ಒಬ್ಬ ಸಂಸದನಾಗಿ ಏನೇನು ಕೆಲಸ ಮಾಡಬೇಕು ಅಷ್ಟು ಕೆಲಸವನ್ನು ನಾನು ಮಾಡಿದ್ದೀನಿ. ಇಷ್ಟು ಹೊರತಾಗಿಯೂ ಕೂಡ ಪಕ್ಷ ಏನಾದ್ರು ತೀರ್ಮಾನ ಮಾಡ್ತು ಅಂತಂದರೆ ನಾನು ಅದಕ್ಕೂ ಬದ್ಧನಾಗಿದ್ದೀನಿ. ನನ್ನ ಪಕ್ಷದ ಕಾರ್ಯಕರ್ತರು ನನಗೋಸ್ಕರ 10 ವರ್ಷ ಬ್ಯಾನರು ಬಂಟಿಂಗ್ ಕಟ್ಟಿದ್ದಾರೆ, ಬಾವುಟ ಕಟ್ಟಿದ್ದಾರೆ, ಪ್ರಚಾರ ಮಾಡಿದ್ದಾರೆ. ನಾನು ತಂದಿರುವಂತಹ ಏನು ಬುಕ್ಲೆಟ್ ಏನಿದೆ ನಮ್ಮ ಅದ್ರದ್ದು ರಿಪೋರ್ಟ್ ಕಾರ್ಡನ್ನು ಮನೆ ಮನೆಗೆ ಹಂಚಿದ್ದಾರೆ, ಕರಪತ್ರ ಹಂಚಿದ್ದಾರೆ, ನನಗೋಸ್ಕರ ಘೋಷಣೆಗೆ ಹೋಗಿದ್ದಾರೆ, ಭಾಷಣ ಮಾಡಿದ್ದಾರೆ. ಆ ಕಾರ್ಯಕರ್ತರು 10 ವರ್ಷ ನನಗೆ ದುಡ್ದಿದ್ದಾರೆ. ಆ ಪಕ್ಷ ನನಗೆ 10 ವರ್ಷ ನನಗೋಸ್ಕರ ನಾನು ಸಹಾಯ ಮಾಡಿದೆ. ಈ ಪಕ್ಷ ಏನೇ ನಿರ್ಧಾರ ತೆಗೆದುಕೊಂಡ್ರು ಕೂಡ ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ನಾನು ಕಾರ್ಯಕರ್ತರ ಜೊತೆ ಬ್ಯಾನರ್ ಬಂಟಿಂಗ್ ಕಟ್ಟಿ ಪಕ್ಷ ಯಾರಿಗೆ ticket ಕೊಟ್ಟರು ಕೂಡ ಅವ್ರ ಗೆಲುವಿಗೆ ನಾನು ಶ್ರಮಿಸ್ತೀನಿ.
ರಾಜರು ವೈಭೋಗ ಬಿಟ್ಟು ಬರ್ತಾರೆ ಅಂದ್ರೆ ಸ್ವಾಗತ. ಕಳೆದ 4-5 ದಿನಗಳಿಂದ ticket miss ಆಗುತ್ತೆ ಅನ್ನೋ ವಿಚಾರ Pratapsimhaಗೆ ದೊಡ್ಡ ತಲೆನೋವು ತಂದಿಟ್ಟಿತ್ತು. ಚಾಮುಂಡೇಶ್ವರಿಯ ಆಶೀರ್ವಾದವಿದೆ, ಜನರ ಪ್ರೀತಿ ಇದೆ ಅಂತ ಹೇಳ್ತಿದ್ದ pratapsimha ಈಗ ಯದುವೀರ್ಗೆ ಮಾತಲ್ಲೇ ಟಾಂಗ್ ಕೊಟ್ಟಿದ್ದಾರೆ. ಯದುವೀರ್ಗೆ ticket ಕೊಡೋದು ನಿಜ ಆದ್ರೆ ಅದನ್ನ ಸ್ವಾಗತಿಸ್ತೇನೆ ಅಂತ ಹೇಳುತ್ತಲೇ ಯದುವೀರ್ರನ್ನ ಸಿಂಹ ಇಕ್ಕಟ್ಟಿಗೆ ಸಿಲುಕಿಸಿದ್ದಾರೆ.
ನನಗೆ ಗೊತ್ತಿಲ್ಲ, ಆದರೆ ಯದುವೀರವರಿಗೆ ಕೊಡೋದೇ ನಿಜವಾಯಿತು ಅಂತಂದರೆ ನನಗೆ ಖಂಡಿತ ಖುಷಿಯಾಗುತ್ತೆ. ಯಾಕೆಂತಂದರೆ ಅರಮನೆಯ ಹವಾನಿಯಂತ್ರಿತ ಕೊಠಡಿಯಲ್ಲಿ ಕುಳಿತಿರುವಂತಹ ರಾಜ ಪ್ರಜೆಗಳ ಜೊತೆ ಪ್ರಜೆಯಾಗಿ ಬದುಕ್ತೀನಿ ಅಂತ ಹೇಳಿ ರೋಡಿಗೆ ಬರ್ತೀವಿ, ಪ್ರಜೆಗಳ ಸಮಸ್ಯೆಗಳಿಗೆ ಸ್ಪಂದಿಸ್ತೀನಿ ಅಂತಂದಾಗ ನಾವು ಖುಷಿ ಪಡಬೇಕು. ಯಾಕಂದರೆ 1947ರಲ್ಲಿ ಪ್ರಜಾತಂತ್ರ ಬಂದಿದೆ, ಇಲ್ಲಿ ರಾಜ ಪ್ರಜಾ ವ್ಯತ್ಯಾಸ ಇಲ್ಲ.
ಪ್ರಜೆಗಳು ಮುಖ್ಯ, ಇಲ್ಲಿ ಪ್ರಜೆಗಳ ಜೊತೆ ಇರ್ತೀನಿ ಅಂತ ಬಂದಿದ್ದಾರೆ. ಯದುವೀರವ್ರು ಬರೋದ್ರಿಂದ ನಮಗೆ ಸಾಕಷ್ಟು ಲಾಭ ಇದೆ. ಯಾಕಂದರೆ ಅರಮನೆಯವರು ಸರ್ಕಾರದ ವಿರುದ್ಧ ಕೇಸ್ ಹಾಕೊಂಡು ಒಂದು 2000 ಎಕರೆ ಕೇಸ್ ಹಾಕೊಂಡಿದ್ದಾರೆ. ಇವರು ಪ್ರಜೆಯ ಜೊತೆ ಆಗಿ ಪ್ರಜೆಯಾಗಿ ಪ್ರಜೆಗಳ ಜೊತೆ ಬದುಕಕ್ಕೆ ಬಂದಾದ್ಮೇಲೆ ಅವರು ದತ್ತುಪುತ್ರನಾಗಿ ಆಸ್ತಿಯೂ ಬೇಕು, ಈ ಕಡೆ ಪ್ರಜೆಗಳಿಗೆ ಸೇರಬೇಕಾದಂಥ ಆಸ್ತಿಯು ತಮ್ಮದು ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಪ್ರಜೆಗಳ ಪರವಾಗಿ ಅವ್ರು ಇರಬೇಕಾಗುತ್ತೆ.
ಸರ್ಕಾರದ ವ್ಯಾಜ್ಯ ಬಗೆಹರಿಯುತ್ತೆ, Pratapsimha ಚೆಕ್ಮೇಟ್. ಯದುವೀರ್ ರಾಜಕೀಯಕ್ಕೆ ಬಂದ್ಮೇಲೆ ಪ್ರಜೆಗಳ ಪರವಾಗಿಯೇ ಇರಬೇಕಾಗುತ್ತೆ ಎಂದಿರುವ ಸಿಂಹ, ಅರಮನೆ ಮತ್ತು ಸರ್ಕಾರದ ನಡುವಿನ ವ್ಯಾಜ್ಯ ಬಗೆಹರಿಯುತ್ತೆ. ಇಷ್ಟು ಮಾತ್ರ ಅಲ್ಲ, ಮೈಸೂರಿನ ಲಲಿತ ಮಹಲ್ ಅರಮನೆ ಸಮೀಪದ ಹೆಲಿಪ್ಯಾಡ್ ಜಾಗ, ವಿಜಯಶ್ರೀಪುರದ ಮನೆಗಳು, ವಸ್ತು ಪ್ರದರ್ಶನ ಪ್ರಾಧಿಕಾರದ ಜಾಗ ಸೇರಿ ಸುಮಾರು 2000 ಎಕರೆ ಪ್ರದೇಶ ಸರ್ಕಾರಕ್ಕೆ ಸಿಗುತ್ತೆ ಅಂತ ಹೇಳೋ ಮೂಲಕ ಯದುವೀರ್ಗೆ Pratapsimha ಚೆಕ್ಮೇಟ್ ಕೊಟ್ಟಿದ್ದಾರೆ.
ಚಾಮುಂಡಿ ಬೆಟ್ಟದಲ್ಲಿ ದೇವಿಕೆರೆಗೆ ತಕರಾರು ಎತ್ತಿದ್ದಾರೆ, ದೇವಿಕೆರೆನೂ ಕೂಡ ದೇವರಿಗೆ ಸಲ್ಲುತ್ತೆ. ಹಾಗೆ ಎಕ್ಸಿಬಿಷನ್ ಗ್ರೌಂಡು ನಮ್ಮದೇ ಅಂತ ತಕರಾರು ಎತ್ಕೊಂಡು ಅದನ್ನು ಕೋರ್ಟ್ ಕೇಸ್ ಹಾಕೊಂಡಿದ್ದಾರೆ. ಅಲ್ಲೂ ಕೂಡ ನಾವು ಪ್ರಸಾದ್ ಯೋಜನೆಯಲ್ಲಿ 80 ಕೋಟಿ ತಂದಿನಿ, ಅದನ್ನು ಅನುಷ್ಠಾನ ಮಾಡಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ. ವಿಜಯಶ್ರೀಪುರದ ಜನ ಅಲ್ಲೂ ಕೂಡ ಏನು ಮಹಾರಾಜರ ಕುಟುಂಬದ ಅವರ ತಕರಾರಿಂದಾಗಿ ಮನೆ ಕಟ್ಕೊಂಡು ಅದು ಏನು ಅವರು ಒಂಥರ ಏನಾಗುತ್ತೆ ಅನ್ನೋ ಒಂದು ಅತಂತ್ರ ಸ್ಥಿತಿಯಲ್ಲಿರುವಂಥವರಿಗೆ ಆ ಇಡೀ ಲೇಔಟ್ ಅವ್ರಿಗೆ ಸಿಗುತ್ತೆ. ಹಾಗೆ ಸಿದ್ಧಾರ್ಥ ಲೇಔಟ್ ಅವರಿಗೆ ಸಮಸ್ಯೆ ಪರಿಹಾರ ಆಗುತ್ತೆ. ಸರ್ವೆ ನಂಬರ್ 4ನಲ್ಲಿರುವಂಥ 1300 ಎಕರೆನಲ್ಲಿ ಯಾರ್ಯಾರು ಜಮೀನು ವ್ಯವಸಾಯ ಮಾಡಿಕೊಂಡು ಮನೆ ಕಟ್ಕೊಂಡಿದ್ದಾರೆ ಅವರ ಆತಂಕನೂ ದೂರ ಆಗುತ್ತೆ, ಅವರಿಗೆ ಜಮೀನು ಸಿಕ್ಕುತ್ತೆ. ಹಾಗೆ ಅಡ್ಮಿನಿಸ್ಟ್ರೇಟಿವ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟು ನಮ್ಮ ಸರ್ಕಾರಕ್ಕೆ ಸಿಗುತ್ತೆ. ಹಾಗೆ ಲಲಿತ್ ಮಹಲ್ ಪ್ಯಾಲೇಸನ್ನು ಕೂಡ ಅದು ತಕರಾರಿದೆ, ಅದು ಸರ್ಕಾರಕ್ಕೆ ಸಿಗುತ್ತೆ. ಹಾಗೆ ನಮಗೆ ಇದು ಹೆಲಿಪ್ಯಾಡ್ ಇದೆ, ಅದು ಸರ್ಕಾರಕ್ಕೆ ಸಿಗುತ್ತೆ. ಇದೆಲ್ಲ ಇಷ್ಟೆಲ್ಲ ಲಾಭಗಳಿದೆ. ಅದು Pratapsimhaನಿಂದ ಅಂತ ಅಷ್ಟೊಂದು ಲಾಭ ಸಿಗಲ್ಲ. ಮಹಾರಾಣಿಯರ ದತ್ತುಪುತ್ರನಾಗಿ ಅಥವಾ ಮಹಾರಾಜನಾಗಿ ಹಾಗೂ ಜನತಾ ಪ್ರತಿನಿಧಿಯಾಗಿ ಎರಡನ್ನೂ ಆ್ಯಕ್ಟ್ ಮಾಡೋಕ್ಕಾಗಲ್ಲ, ಎರಡು ಒಂದು ಮಾಡಬೇಕಾಗುತ್ತೆ. ಜನತಾ ಪ್ರತಿನಿಧಿಯಾಗಿ ಬಂದಾದ್ಮೇಲೆ ಇದು ಜನರ ಸ್ವತ್ತು ಅಂತ ಹೇಳಿ ಜನರಿಗೆ ಕೊಡಬೇಕಾಗುತ್ತೆ.
ರಾಜವಂಶಸ್ಥ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಕಾಲೆಳೆದಿರುವ ಸಂಸದ Pratapsimha, ಹವಾನಿಯಂತ್ರಿತ ಕೊಠಡಿಯಲ್ಲಿರುವ ಮಹಾರಾಜರು ಚುನಾವಣೆಗೆ ಸ್ಪರ್ಧಿಸಲು ಮುಂದಾಗಿರೋದನ್ನ ಸ್ವಾಗತಿಸುತ್ತೇನೆ. ಅರಮನೆಯ ಎಸಿ ರೂಂನಲ್ಲಿ ರಾಜನಾಗಿ ಇರುವ ಬದಲು ಪ್ರಜೆಗಳ ರೀತಿ ಬದುಕಲು ಯದುವೀರ್ ಬಂದ್ರೆ ಸ್ವಾಗತ. ಮಹಾರಾಜರು ರಾಜಕಾರಣಕ್ಕೆ ಬಂದು ಜನಸಾಮಾನ್ಯರ ಬಳಿಗೆ ಬರಲಿದ್ದಾರೆ. ಅವರು ರಾಜಕಾರಣಕ್ಕೆ ಬಂದ್ರೆ ಜನರಿಗೆ ಹಲವಾರು ರೀತಿಯ ಅನುಕೂಲ ಆಗಲಿದೆ. ಮಹಾರಾಜರು ಜನಸಾಮಾನ್ಯರಿಗೆ, ಪಕ್ಷದ ನಾಯಕರಿಗೆ ಕೈಮುಗಿಯಬೇಕು ಅನ್ನೋ ಮಾತುಗಳನ್ನಾಡುವ ಮೂಲಕ ಯದುವೀರ್ರನ್ನ Pratapsimha ಸಂದಿಗ್ಧ ಪರಿಸ್ಥಿತಿಗೆ ಸಿಲುಕಿಸಿದ್ದಾರೆ.
ಅರಮನೆಯ ಸುಪ್ಪತ್ತಿಗೆಯಲ್ಲಿರುವಂಥ ಒಬ್ಬ ವ್ಯಕ್ತಿ ಭಾರತೀಯ ಜನತಾ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ಪ್ಲಕಾರ್ಡ್ ಹಿಡ್ಕೊಂಡು ಗಾಂಧಿ ಸ್ಟ್ಯಾಚ್ಯೂ ಹತ್ರ ಕೂತ್ಕೊಂಡು ರೈತ ವಿರೋಧಿ, ಜನ ವಿರೋಧಿ ಸಿದ್ದರಾಮಯ್ಯನವರ ಸರ್ಕಾರದ ವಿರುದ್ಧ ಸಿದ್ದರಾಮಯ್ಯನವರಿಗೆ ಧಿಕ್ಕಾರ ಅಂತ ಕೂಗ್ಲಿಕ್ಕೆ ನಮ್ಮ ಜೊತೆ ಕುತ್ಕೊಳ್ಳೋಕೆ ಬರ್ತಾರೆ ಅಂತಂದರೆ ಅದೊಂಥರ ಎಷ್ಟು ಒಂದೊಂಥರ ಉದಾರತೆ ಅವರಲ್ಲಿ, ಜನರ ಬಗ್ಗೆ ಪ್ರೀತಿ ಅನ್ನೋದು ಬಂದಿದೆ. ನಾನೊಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯ ಅಂತ ಹೇಳಿ ಬರ್ತಾ ಇದ್ದಾರೆ ಅಂತಂದ್ರೆ ಖುಷಿ ಪಡಬೇಕು ನಾವು ಇದನ್ನೆಲ್ಲ. ರಾಜೇಂದ್ರ ಶ್ರೀಗಳು ಈ ಭಾಗದಲ್ಲಿ ಅನ್ನದಾಸೋಹ ಮಾಡಿದಂಥವ್ರು, ಅಕ್ಷರ ದಾಸೋಹ ಮಾಡಿದಂಥವ್ರು. ಅಂತ ರಾಜೇಂದ್ರ ಶ್ರೀಗಳಿಗೆ ಅವ್ರಿಗೊಂದು ಪುತ್ಥಳಿ ಮಾಡಲಿಕ್ಕೆ ಅರಮನೆಯವರು ತಕರಾರು ಎತ್ತಿದ್ದಾರೆ. ಅದನ್ನು ಸುಪ್ರೀಂ ಕೋರ್ಟಲ್ಲಿ ಹೋಗಿ ಸ್ಟೇ ತಗೊಂಬಂದಿದ್ದಾರೆ. ಈಗ ಆ ಸ್ಟೇನು ವೆಕೇಟ್ ಮಾಡಿ ನಮ್ಮ ರಾಜೇಂದ್ರ ಶ್ರೀಗಳಿಗೆ ಸರಿಯಾದ ನ್ಯಾಯವನ್ನು, ಗೌರವವನ್ನು ಕೊಡಬೇಕಾಗುತ್ತೆ. ಅದಕ್ಕೆ ಮಹಾರಾಜರು ಖಂಡಿತ ಅನುಕೂಲವನ್ನು ಮಾಡಿಕೊಡ್ತಾರೆ. ಇದೆಲ್ಲವೂ ಕೂಡ ನಮಗೆ ಲಾಭ ಆಗುತ್ತೆ. ಹಾಗೆ ನಾವಿಲ್ಲಿ ಅವರಿಗೆ ಜನರ ಕಷ್ಟವನ್ನು ಅರ್ಥ ಮಾಡ್ಕೊಳ್ಬೇಕು ಅಂತ ಬರ್ತಾ ಇರೋರು. ಯಾಕೆಂದರೆ ನಮ್ಮ ರಾಜ್ಯಾಧ್ಯಕ್ಷರು ಬರ್ತಾ ಇದ್ದಾರೆ ಅಂತಂದರೆ ನಾವು ಏಟ್ರಿಯಂ ಹೋಟೆಲ್ ಹತ್ರ ಹೋಗಿ ಬುಕ್ಕೆ ಹಿಡ್ಕೊಂಡು ಬಿಸಿಲಲ್ಲಿ ಒಣ್ಕೊಂಡು ಕಾಯ್ತಾ ಇರ್ತೀವಿ. ನಮ್ಮ ಮಹಾರಾಜರು ನಮ್ಮ ಜೊತೆ ಬಂದು ಕಾಯ್ತಾರೆ ಅಂದ್ರೆ ನಮಗೆ ಎಷ್ಟು ಖುಷಿ ಅಲ್ವಾ?
ಅರಮನೆ ಒಳಗೆ ಆರಾಮಾಗಿ ಇದ್ದಂಥ ವ್ಯಕ್ತಿ ಸಿದ್ದರಾಮಯ್ಯ ವಿರುದ್ಧ ಹೋರಾಟ ಮಾಡಲು ಬೀದಿಗೆ ಬಂದ್ರೆ ನಮಗೆ ಸಂತೋಷ. ಅರಮನೆ ವೈಭೋಗ ಬೇಕಾಗಿಲ್ಲ, ಜನರ ಜೊತೆ ಹೋರಾಟಕ್ಕೆ ಬರ್ತೀನಿ ಅಂತ ಹೊರಟಿದ್ದಾರೆ, ಅದಕ್ಕೆ ಸ್ವಾಗತ. ಪೊಲೀಸ್ ಠಾಣೆಗೆ ಬಂದು ನಮ್ಮ ಕಾರ್ಯಕರ್ತರ ಸಮಸ್ಯೆ ಬಗೆಹರಿಸಲು ರಾಜರು ಬಂದ್ರೆ ಸಂತೋಷ ಅಲ್ವಾ? ಸುಖದ ಸುಪ್ಪತ್ತಿಗೆಯಲ್ಲಿ ಇದ್ದ ನಮ್ಮ ಮಹಾರಾಜರನ್ನ ಮನವೊಲಿಸಿ ರಾಜಕೀಯಕ್ಕೆ ತಂದ ನಮ್ಮ ಮುಖಂಡರಿಗೆ ಧನ್ಯವಾದ ಅಂತ ಹೇಳೋ ಮೂಲಕ ಪರೋಕ್ಷವಾಗಿ pratapsimha ಮಹಾರಾಜ ಯದುವೀರ್ಗೆ ಟಾಂಗ್ ಕೊಟ್ಟಿದ್ದಾರೆ.
ಏರ್ಪೋರ್ಟಲ್ಲಿ ಹೋದಾಗ ಅಲ್ಲಿ ನಮ್ಮ ಸಚಿವರುಗಳು ಬರ್ತಾರೆ ಅಂದ್ರೆ ಅಲ್ಲೂ ಬುಕ್ಕೆ ಹಿಡ್ಕೊಂಡು ಕಾಯ್ತಾ ಇರ್ತೀವಿ, ಬಂದಾಗ ಖಾಲಿ ನಮಸ್ಕಾರ ಮಾಡ್ತೀವಿ. ಮಹಾರಾಜರೇ ಇಷ್ಟು ಪ್ರಜೆ ಥರ ಅವರು ವರ್ತಿಸ್ತಾರೆ ಅಂತಂದ್ರೆ ಖುಷಿ ಆಗುತ್ತೆ.
ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡಲಿಲ್ಲ, ಅಭಿವೃದ್ಧಿ ಮಾಡಿದ್ದೇನೆ. ಯದುವೀರ್ಗೆ ಟಾಂಗ್ ಕೊಡೋದ್ರ ಜೊತೆಗೆ ಕಳೆದ 10 ವರ್ಷದಲ್ಲಿ ತಾವು ಮಾಡಿರೋ ಅಭಿವೃದ್ಧಿ ಕೆಲಸಗಳ ಬಗ್ಗೆಯೂ ಸಿಂಹ ಮಾತನಾಡಿದ್ದು, ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡಲಿಲ್ಲ, ನಾನು ಪಲಾಯನವಾದಿಯಲ್ಲ, ಬಟ್ಟಂಗಿಗಳನ್ನ ಕಟ್ಕೊಂಡು ಓಡಾಡ್ಲಿಲ್ಲ, ಹಿಂದುತ್ವವನ್ನ ಪ್ರತಿಪಾದನೆ ಮಾಡಿಕೊಂಡು ಬಂದು ಅಭಿವೃದ್ಧಿ ಮಾತ್ರ ಮಾಡಿದ್ದೇನೆ ಎಂದಿದ್ದಾರೆ. ಒಟ್ನಲ್ಲಿ ticket ಕೈತಪ್ಪೋ ವಿಚಾರದಲ್ಲಿ 2 ದಿನ ಸೈಲೆಂಟ್ ಆಗಿದ್ದ ಸಿಂಹ ಗರ್ಜನೆ ಶುರು ಮಾಡಿದೆ. ಇಕ್ಕಟ್ಟಿನ ಪ್ರಶ್ನೆಗಳನ್ನ ಎತ್ತೋ ಮೂಲಕ ಮಹಾರಾಜರನ್ನ ಧರ್ಮ ಸಂಕಟಕ್ಕೆ ಸಿಲುಕಿಸಿದ್ದಾರೆ. ಆದರೆ pratapsimha ಉರುಳಿಸಿರೋ ದಾಳ ವರ್ಕೌಟ್ ಆಗುತ್ತಾ? bjp ಹೈಕಮಾಂಡ್ mysore ಯುದ್ಧಕ್ಕೆ ಯಾರನ್ನ ಅಭ್ಯರ್ಥಿ ಮಾಡುತ್ತೆ ಅನ್ನೋದು ಸದ್ಯ ಯಕ್ಷ ಪ್ರಶ್ನೆಯೇ ಸರಿ.